பெ ಏನ ಏನ ಕರಿಯ ಊ ವ್ಯಾಪಾರ ಹೇಗ್ ನಡೀತಾ ಚೆನ್ನಾಗ್ ಆಗ್ತಾ ಇದೆ ಕಣ್ಣ ಆ ಕೊಂಪೇಲಿ ಇದ್ಕೊಂಡು ವ್ಯಾಪಾರ ಹಾಕಿರಲಿಲ್ಲ ಏನೇ ಅಂಗಡಿ ಮುಂದೆ ದಿವಸಕ್ಕೆ ವ್ಯಾಪಾರ ಚೆನ್ನಾಗ್ ಆಗ್ತಾ ಇದೆ ಬರ್ಲಾ ಸರಿ ಕಣ್ಣೆಡ್

ಶಾಪಿಂಗ್ ಹೋಗಿದ್ಯಾ ಆ ಆಲ್ರೆಡಿ 1 ವಿಕೆಟ್ ಡೌನಾ ಏಯ್ ಡಬ್ಬಾ ನೋಡಿದ್ರೆ ಗೊತ್ತಾಗಲ್ವೇನು ಇದೇನು ಗುರು ಸೆಂಟಿಮೆಂಟಲ್ ಹುಡುಿತಾಳೆ ಓ ಒಳ್ಳೆ ಗತಿತರ ಪೋಸ್ ಕೊಡ್ತಾ ಇದೀಯಾ ಆ ನಿನ್ನಂತಾ ಮಿಟಿಕ್ ಲಾಡಿ ನಾ ಎಷ್ಟು ದಿನ ನಾನು ನೋಡಿಲ್ಲ ಅಂಕಲ್ ಆಫೀಸ್ ನಲ್ಲಿ ಆಂಟಿ ಹೌದು ಪ್ಲೀಸ್ ಅಮ್ಮ ನೀನ ಮುದ್ದು ಪುಟ್ಟ ಅಲ್ವಾ ನೀನೇನ್ ಸ್ಪೆಷಲ್ ಆರ್ಡಿನರಿನ ಅಂತ ನಾವು ನೋಡೋದ್ ಏಯ್ ನಾವೇನ್ ಹೆಣ್ಮಗಳನ್ನ ನಿಮ್ ಹೇಳೋರ್ ಕೇಳೋರ್ ಯಾರು ಇಲ್ವಾ ಬರ್ತಾ ಬರ್ತಾ ನಿಮ್ ಹಾವಳಿ ಜಾಸ್ತಿ ಆಗೋಯ್ತು ಹೆಣ್ಮಕ್ಳು ಬೀದಿರ್ ಓಡಾಡದೆ ಕಷ್ಟ ಹೋಗಿದೆ ನಿಮ್ಮಿಂದ ಮಾನ್ವಂತರು ಬದುಕೋ ಹಾಗೆ ಇಲ್ಲ ನಿಲ್ಸಿ ನೆಮ್ಮದಿಯಿಂದ ಬದುಕಪ್ಪ ಯಾವ್ದಾದ್ರೂ ದೇವಸ್ಥಾನದಲ್ಲಿ ಮುಚ್ಕೊಂಡು ಜಪ ದಪ ಬಿಟ್ಟು ಅಳ್ಳಾಡ್ಸ್ಕೊಂಡು ಬೀದಿಗೆ ಆಕಯಪ್ಪ ಐ ಮಿಟ್ಕ್ಲಾಡಿ ಇವತ್ತಿನ ಅದೃಷ್ಟ ಚೆನ್ನಾಗಿದೆ ಈ ಮುದಿಯ ಬಂದು ನಮ್ ಮೂಡಲ್ಲ ಅಪ್ಸೆಟ್ ಮಾಡಿದಾನೆ ನೋಡ್ಕೋತೀನಿ ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಕಾಪಾಡಿದ್ರಿ ತುಂಬಾ ಥ್ಯಾಂಕ್ಸ್ ನನ್ನ ಕರ್ತವ್ಯ ನಾನು ಮಾಡಿದೆ ನೀನು ಹೋಗಮ್ಮ ಥ್ಯಾಂಕ್ ಯು ಸರ್ ಅಯ್ಯೋ ದೇವ್ರೆ ಎಂಥ ಕೆಟ್ಟ ಕಾಲ ಬಂತಪ್ಪ ಇಂಥ ರಾಕ್ಷಸನ್ನ ಮೃಗಗಳನ್ನ ಮನುಷ್ಯ ಹುಟ್ಟಿಸಿ ಜನಗಳನ್ನ ಅದ್ಯಾಕ್ ಕಾಡ್ತಾ ಇದೀಯ ನೀನು ಮನುಷ್ಯತ್ವಕ್ಕೆ ಮಸಿ ಬೆಳೆದು ಮಾನವೀಯತೆಯನ್ನು ಕೊಲ್ತಾ ಇದ್ದಾರೆ ಗಾಂಧಿ ಹುಟ್ಟಿದೆ ಈ ದೇಶದಲ್ಲಿ ಅನ್ಯಾಯ ಅಕ್ರಮ ಅತ್ಯಾಚಾರಗಳು ನಡೀತಾ ಇದೆಯಲ್ಲ ಇದನ್ನ ಹೇಳೋರು ಕೇಳೋರು ತಡೆಯೋರು ಯಾರು ಇಲ್ವೇ ಒಬ್ರು ಬೇಡ್ವೆ ನಾಯ್ಕರು ಬಂದ್ರು ನಾಯ್ಕರು ಬಂದ್ರು ನಮಸ್ಕಾರ ನಮಸ್ಕಾರ ಇದೇನಿದು ಚೆನ್ನಾಗಿದ್ದೀರಾ ಬನ್ನಿ ಬನ್ನಿ

ಎಲ್ಲೇ ಇರುವಂತ ಸಮಯ ಬಂದ್ಬಿಟ್ಟಿದೆ ದೊಡ್ಡಣ್ಣ ಹ್ಮ್ ನಿಮ್ಮೆಲ್ಲರೂ ಒಂದಿಗೆ ನಾನು ಒಬ್ನಾಗ ಬಾಳೋಣ ಅಂತ ನಿರ್ಧಾರ ಮಾಡಿ ಬಂದ್ಬಿಟ್ಟಿದ್ದೀನಿ ಅಯ್ಯೋ ಅದನ್ನೊಂದ್ ಸೌಭಾಗ್ಯ ನಾಯಕ್ರಿ ಈ ಮನೆ ನಾವು ಮಾಡ್ತಾ ಇರೋ ವ್ಯಾಪಾರ ಎಲ್ಲ ನೀವು ಕೊಟ್ಟು ಭಿಕ್ಷೆ ಇನ್ಮೇಲಿಂದ ನಿಮ್ಮ ಮಾರ್ಗದರ್ಶನದಲ್ಲಿ ನಾವೆಲ್ಲ ಮುಂದುವರಿತೀವಿ ಹಿಂದಾಗಿದ್ದನ್ನೆಲ್ಲ ಮತ್ ನಿಮ್ಮ ಮನಸ್ಸಿನ ನೆಮ್ಮದಿಗೋಸ್ಕರ ಒಂದು ಒಳ್ಳೆ ಹೋಮ ಮಾಡ್ಸೋಣ ಏನಂತೀರಾ ಆಯಿತು ಓಂ ಗಂಗಣಪತಜೇ ಸ್ವಾಹ ಓಂ ಗಂಗಣಪತಜೇ ಸ್ವಾಹ ಓಂ ಗಂಗಣಪತಜೇ ಸ್ವಾಹ

ముప్పినాలి అంత ಮಕ್ಕಳಿಗೆ జన్మ కొట్టు ದಡ್ಡಿ ನಾನು ಸಾಯೋ ಕಾಲದಲ್ಲಿ ಇಂಥ ನಾಯಕರು ನಮ್ಗೆ ಆಶ್ರಯ ಕೊಡ್ತಾರೆ ಅಂತ ಮೊದ್ಲೇ ಗೊತ್ತಿದ್ದಿದ್ರೆ ಹೆತ್ತ ಕರುಡನ್ನೇ ಕತ್ತರಿಸೋ ಅಂಥ ಕೆಟ್ಟು ಮಕ್ಕಳಿಗೆ ನಂಚನ ಜನ್ಮನೆ ಕೊಡ್ತಿರ್ಲಿಲ್ಲ ಕೊಡ್ತಿರ್ಲಿಲ್ಲ ಹೆಲ್ತ್ ತಂದೆ ತಾಯಿ ನನ್ನ ಕೈನ ನಮ್ಮಣ್ಣನ ಕೈಯ್ಯಲ್ಲಿಟ್ಟು ಕಣ್ಮುಚ್ಕೊಂಡ್ರು ಅಣ್ಣ ಅಂತ ಕರೆಸ್ಕೊಳೋ ಆ ಹೆಂಡತಿ ಗುಲಾಮನ ತಂಗಿಯಾಗಿರೋದ್ಕಿಂತ ಸಾಯೋದೇ ವಾಸಿ ಅಂತ ತಿಳಿದಿದ್ದು ನನಗೆ ನಾಯಕರಂತ ಅಣ್ಣ ಸಿಗ್ತಾರೆ ಅಂತ ಿಲ್ಲ ಮಗ ಸೊಸೆ ಸೇರಿ ನನ್ನ ಟಿ ಬಿ ಪೇಶೆಂಟ್ ಅಂತ ಹೇಳಿ ನನ್ನ ಮನೆಯಿಂದ ಹೊರಗೆ ಹಾಕ್ಬಿಟ್ರು ನಾಯಕರು ನನ್ನ ಆಸ್ಪತ್ರೆಗೆ ಸೇರಿಸಿ ನನ್ನ ರೋಗ ಎಲ್ಲ ವಾಸಿ ಮಾಡಿಸಿ ಇಲ್ಲಿ ನನಗೆ ಆಶ್ರಯ ಕೊಟ್ಟರು ಬನ್ನಿ ನಮಸ್ಕಾರ ಬನ್ನಿ ಯಾಕೆ ಬರಕ್ ಹೋದ್ರಿ ನಾಯ್ಕರೆ ಹೇಳಿ ಕಳ್ಸಿದ್ರಿ ನಾನೇ ನಿಮ್ಮ ಮನೆ ಬಾಗಿಲಿಗೆ ಬರ್ತಿದ್ದೆ ಅಯ್ಯೋ ನಮಗೆ ದುಡ್ಡು ಕೊಡೋದಣಿ ಊಟ ಹಾಕೋ ಅನದಾದ್ರೂ ನೀವು ನಿಮ್ಮನ್ನ ಮನೆ ಮುಂದೆ ಬರ್ಮಾಡ್ಕೊಳ್ಳೋದು ಒಂದೇ ಹಾಲು ಉಣಿಸಿದ ತಾಯಿನ ಹೊಸಲಾಚೆ ಒಂದೇ ದೊಡ್ಡ ಮಾತು ದೊಡ್ಡೋರ್ ಮಾತು ನಾವದನ್ನ ಪಾಲಿಸ್ತಾ ಇದೀವಿ ಅಷ್ಟೇ ಮನೆಯಿಂದ ಸರಬರಾಜು ಆಗ್ತಾ ಇರೋ ವಸ್ತುಗಳೆಲ್ಲ ಹೇಗಿವೆ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಅಂತ ಜನ ಮೆಚ್ಚಿ ಮಾತಾಡ್ತಿದ್ದಾರೆ ಹಾಗೆ ಮಾರ್ಕೆಟ್ ಅಲ್ಲಿ ಕೂಡ ಡಿಮ್ಯಾಂಡ್ ತುಂಬಾ ಇದೆ ನಿಮ್ಮ ಅಭಿಪ್ರಾಯ ತಿಳ್ಕೋಬೇಕು ಅಂತಲೇ ನಾನೇ ಬಂದಿದ್ದು ನಿಮ್ ವಿಶ್ವಾಸನ ಯಾವತ್ತೂ ಮರೆಯೋದಿಲ್ಲ ವಿಶ್ವಾಸ ಅನ್ನೋ ಮರ ಬೇರೆಯವ್ರು ಬೇಕಾದ್ರೆ ಹಣ ಅನ್ನೋ ಹಾಕ್ತಾ ಇರಬೇಕು ಒಂದ್ ನಿಮಿಷ ವಿಶ್ವಾಸ ಹೇಗೆ ಇಲ್ಲಿ ಬರ್ತೀನಿ ನಮಸ್ಕಾರ ನಾವೇನ್ ಬರ್ತೀವಿ ನಾನು ಈ ಮನೆ ಕಾಲಿಟ್ಟಾಗಿಂದ ನಿಮ್ಮೆಲ್ರಿಗೂ ಏನಾದ್ರೂ ಕೊಡೋದಕ್ಕೂ ಅನ್ಕೊಂಡಿದ್ದೆ ಆದ್ರೆ ಕೆಲ್ಸದ ಒತ್ತಡದಲ್ಲಿ ಇವತ್ತು ಇವತ್ತದ ಕಾಲ ಕೊಡಬೋಣ ನೀವ್ ಏನಾದ್ರೂ ಕೊಟ್ರೇನೆ ನಿಮ್ಗೆ ಮನೇಲಿ ಪ್ರೀತಿ ವಿಶ್ವಾಸ ಸಿಗುತ್ತೆ ಅನ್ಕೊಂಡಿದ್ದೀರಾ ಹರಿಯೋ ಹಾಗೇನಿಲ್ಲಮ್ಮ ನಾಯಕರೇ ನಿಮ್ ಮುಖ ನೋಡಿದ್ರೆ ಸಾಕು ವಯಸ್ಸು ಕಡಿಮೆ ಆಗುತ್ತೆ ಆಯಸ್ ಜಾಸ್ತಿ ಆಗುತ್ತೆ ಅಂತ ತಿಳಿದ್ರು ಮುದಿ ಜೀವಿ ನಾನು ನಮಗೆ ಬಟ್ಟೆ ಬರೆಯಲ್ಲ ನಾಯಕರೇ ನಿಮ್ ಪ್ರೀತಿ ಅಣ್ಣ ತಮ್ಮ ಬಂಧು ಬಡಗಿಸ್ತಾನದಲ್ಲಿ ನಿಂತು ಕಾಪಾಡ್ತಾ ಇರೋ ಈ ನಿಮ್ಮ ಬಾಂಧವ್ಯ ದೇವ್ರು ಎಲ್ಲಿದಾನೆ ಅಂತ ಗೊತ್ತಿಲ್ಲದೆ ಹೋದ್ರು ನಾನಿಲ್ಲಿದ್ದೀನಿ ಅಂತ ಆಶ್ರಯ ಕೊಟ್ ಕಾಪಾಡ್ತಿರೋ ಈ ನಿಮ್ ವಿಶಾಲವಾದ ಹೃದಯ ಜನ್ಮ ಅನ್ನೋದು ಮುಂದೊಂದಿದ್ರೆ ನಿಮ್ ಮಗಳಾಗ ಹುಟ್ಟಿ ನಿಮ್ ಋಣಸ್ತೀನಿ ನಾಯ್ಕರೆ ಹಾಗೆ ದಲಿತರಿಗೆ ಬಂಧುವಾಗಿ ದಿಕ್ಕಿಲ್ದವರಿಗೆ ಅಣ್ಣನಾಗಿ ತಪ್ಪಲಿಗಳಿಗೆ ಬಂಧುವಾಗಿ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಎಲ್ಲರನ್ನು ಕಾಪಾಡ್ತಿರೋ ನಿಮ್ಮಂತ ಉದಾರ ಮನಸ್ಸಿರೋರ್ನ ಪಡ್ತಿರೋದಕ್ಕೆ ハハハ。<laughs> ಮಾ ಶರಣ ನೋಡು ಇವ್ರ ಜೊತೆ ಮಾತಾಡ್ತಾ ಇದ್ರೆ ಒಂದ್ ಕೆಲ್ಸನು ಆಗೋದಿಲ್ಲ ಇದನ್ ತೂಕ ಹಾಕ್ಬಿಟ್ಟು ಕರೆಕ್ಟ್ ಆಗಿ ಲೆಕ್ಕ ಕೊಟ್ಬಿಟ್ಟು ಬರ್ಬೇಕು ಏನಾರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ನಮ್ ಕೆಟ್ಟ ಹೆಸರು ಬರುತ್ತೆ ಹುಷಾರು ಹಂಗೇನಾದ್ರು ಆದ್ರೆ ಅದ್ನಿಂದ ಏನ್ ಸಮಾಚಾರ ಯಾರಕ್ಕಾಗ್ದ ನಮ್ ತಂಗಿ ಮಾತಿದಾಳೆ ಬರ್ತಾ ಇದಂತೆ ಹೌದಾ ಹಂಗಾದ್ರೆ ಈ ಮನೆಯಲ್ಲಿ ಇನ್ಮೇಲಿದ ಮಿಂಚು ಗುಡುಗು ಸಿಡ್ಲಿ ಎಲ್ಲ ಆರ್ಬಾರ ಶುರು ಆಗೋಯ್ತದೆ ಅಲ್ವಾ ಫೋಟೋ ಅಂದ್ರೆ ಹೋಗಲಿ ಬಂದ್ಬಿಟ್ಟ ಹೌದಜ್ಜಿ ನಾನು ಈಗಾಗಲೇ ಕೇಳಿದ ವಾರಂಟ್ ಬಗ್ಗೆ ಏನ್ ತೀರ್ಮಾನ ತಗೊಂಡ್ರಿ ಸರ್ ಬಹಳ ಸ್ಪೀಡ್ ಆಗಿದೆಯಾ ರೋಡ್ ಹಂಸ ಎಲ್ಲೆಲ್ಲಿದೆ ಅಂತ ಗೊತ್ತಿಲ್ಲದೇನೆ गाड़ी ओडसक बाडी बात जाम आदित हूँ मत ತಮ್ಮ ಹರಿ ಮಾಡ್ತಿರೋ ಅನ್ಯಾಯಗಳನ್ನ ಮಟ್ಟ ಹಾಕೋ ಸಮಯ ಬಂದ್ಬಿಡ್ತು ನೋಡು ಈಗ ನೀನ್ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ರೆ ಆಮೇಲೆ ತಪ್ಪಿಸ್ಕೊಳ್ಳೋದಕ್ಕೆ ನಿನ್ ಜೀವನ ಇರೋದಿಲ್ಲ ಸರೆಂಡರ್ ಆಗು <laughs> <I laughs> o <laughs>